ಹಾಯ್, ನಮಸ್ತೆ ರೀ ಫ್ರೆಂಡ್ಸ್ ಎಲ್ರಿಗೂ. ಮೊದಲನೇದಾಗಿ ನಮ್ಮ ದೇಶದ ಬೆನ್ನೆಲುಬಾಗಿರೋಂಥ, ಆಮೇಲೆ ನಮಗೆಲ್ಲರಿಗೂ ಅನ್ನದಾತರಾದಂಥ ದೇಶದ ನಾಡಿನ ಸಮಸ್ತ ರೈತ ಬಾಂಧವರಿಗೂ ಮಣ್ಣೆತ್ತಿನ ಅಮಾವಾಸ್ಯೆಯ ಶುಭಾಶಯಗಳನ್ನು ತಿಳಿಸ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ನನ್ನ ಇವತ್ತಿನ ಈ ವಿಡಿಯೋ ನೋಡ್ತಾ ಇರೋಂಥ ನಿಮಗೆಲ್ಲರಿಗೂ ಮಣ್ಣೆತ್ತಿನ ಅಮಾವಾಸ್ಯೆಯ ಶುಭಾಶಯಗಳು. ಇವತ್ತಿಂದ ಅಂದರೆ ಈ ಒಂದು ಮಣ್ಣೆತ್ತಿನ ಅಮಾವಾಸ್ಯೆಯಿಂದ ಹಿಡಿದು ಈಗ ನೆಕ್ಸ್ಟ್ ಬರೋವಂಥ ಎಲ್ಲ ಒಂದು ಕೆಲವೊಂದು ಹಬ್ಬಗಳಿಗೆ ನಾವು ಮಣ್ಣಿಂದ ಮಾಡಿರೋಂಥ ಒಂದು ಮೂರ್ತಿಗಳನ್ನ ನಾವು ಮನೆಯಲ್ಲಿ ಇಟ್ಟು ಪೂಜೆ ಮಾಡ್ತೇವೆ. ಯಾವುದ್ಯಾವ್ದಪ್ಪ ಅಂತಂದರೆ ಈಗ ನೆಕ್ಸ್ಟ್ ಈಗ ಮಣ್ಣೆತ್ತಿನ ಅಮಾವಾಸ್ಯೆಗೆ ಈ ಎತ್ತುಗಳನ್ನ ಇಟ್ಟು ಪೂಜೆ ಮಾಡ್ತಾರೆ. ನೆಕ್ಸ್ಟ್ ಇನ್ನು ಪಂಚಮಿ ಹಬ್ಬ ಬಂತಪ್ಪ ಅಂತಂದರೆ ನಾಗಪ್ಪನ, ಆಮೇಲೆ ಅದರ ನೆಕ್ಸ್ಟು ಗೌರಿ ಹಬ್ಬಕ್ಕೆ ಗೌರಿ ತಗೊಂಡು ಮಣ್ಣಿನಿಂದ ಗೌರಿ ಮಾಡಿ ಅದನ್ನು ಪೂಜೆ ಮಾಡ್ತಾರೆ. ನೆಕ್ಸ್ಟ್ ಗಣೇಶ ಹಬ್ಬಕ್ಕೆ ಗಣಪತಿನ ಮಾಡಿ ಪೂಜೆ ಮಾಡ್ತಾರೆ. ಹಳ್ಳಿ ಕಡೆಗಂತ್ರಕ್ಕೆ ಇಲ್ಲಿಂದ ಈ ಒಂದು ಅಮಾವಾಸ್ಯೆಯಿಂದ ಹಿಡಿದು ನೆಕ್ಸ್ಟ್ ಒಂದು ಜೋಕುಮಾರ ಹುಣ್ಣಿಮೆ ತನಕನೂ ಈ ಮಣ್ಣಿನಿಂದ ಮಾಡಿದಂಥ ಒಂದು ಮೂರ್ತಿಗಳ್ನ ಇಟ್ಟು ವಿಶೇಷವಾಗಿ ಮನೆಯಲ್ಲಿ ಪೂಜೆ ಮಾಡ್ತಾರೆ. ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇರೋಂಥ ಈ ಬಸವಣ್ಣನ ನಮ್ಮ ಅಮ್ಮಾರು ಅಂದ್ರೆ ನಮ್ಮ ತಾಯಿಯವರು ನಮಗೆ ಮನೆ ಅವ್ರ ಮನೆಯಿಂದ ನನಗೆ ಮಾಡಿ ಕೊಟ್ಟು ಕಳಿಸಿದ್ರು ಪೂಜೆ ಮಾಡೋಕ್ಕೆ. ಯಾಕಂತಂದರೆ ಇಲ್ಲಿ ನಾವಿರೋ ಏರಿಯಾದಲ್ಲಿ ಈ ಥರ ಮಣ್ಣು ಸಿಗೋಂಗಿಲ್ಲ, ಆಮೇಲೆ ನಮಗೆ ಇಷ್ಟು ನೀಟಾಗಿ ನಮಗೆ ಮಾಡೋಕ್ಕೂ ಬರೋಂಗಿಲ್ಲ. ಹಾಗಾಗಿ ನಮ್ಮ ತಾಯಿಯವ್ರ ಕಡೆಯಿಂದ ನನಗೆ ಮಾಡಿಸ್ಕೊಂಡು ಅಲ್ಲಿಂದನೇ ನಾನು ತರಿಸಿದ್ದೆ. ಈ ಒಂದು ಮಣ್ಣೆತ್ತಿನ ಅಮಾವಾಸ್ಯೆಯ ವಿಶೇಷತೆ ಏನಪ್ಪ ಅಂತಂದರೆ ಈಗ ಮುಂಗಾರು ಮಳೆ ಸ್ಟಾರ್ಟ್ ಆಗೈತಿ, ಆಮೇಲೆ ಕೃಷಿ ಚಟುವಟಿಕೆಗಳು ಎಲ್ಲ ಸ್ಟಾರ್ಟಾಗಿ ಈಗ ಒಂದು ಹಂತಕ್ಕೆ ಬಂದು ನಿಂತ್ಕೊಂಡಿರ್ತಾವೆ. ಏನಪ್ಪ ಅಂತಂದರೆ ಈಗ ರೈತರು ಎಲ್ಲ ಭೂಮಿನ ಹದ ಮಾಡ್ಕೊಂಡು ಆಮೇಲೆ ಬಿತ್ತನೆಯೂ ಅಲ್ಲೇ ಮಾಡಿ ಮುಗಿಸ್ಬಿಟ್ಟಿರ್ತಾರೆ. ಈ ಒಂದು ಸಂದರ್ಭನ ಅವರು ಸೆಲೆಬ್ರೇಟ್ ಮಾಡೋದಕ್ಕೋಸ್ಕರ ಭೂಮಿ ತಾಯಿಗೆ ಆಮೇಲೆ ಈ ಒಂದು ಎತ್ತುಗಳಿಗೆ ಕೃತಜ್ಞತೆ ಭಾವ ಗೌರವವನ್ನು ಸಲ್ಲಿಸೋದಕ್ಕೋಸ್ಕರ ಈ ಒಂದು ಮಣ್ಣೆತ್ತಿನ ಅಮಾವಾಸ್ಯೆನ ಅವರು ಈ ರೀತಿಯಾಗಿ ಆಚರಿಸ್ತಾರೆ. ಆಮೇಲೆ ಇನ್ನೊಂದೇನಪ್ಪ ಅಂತಂದರೆ ನೀವು ಸಾಧಾರಣವಾಗಿ ಹಳ್ಳಿ ಕಡೆಯವರಾಗಿದ್ದರೆ ನೋಡಿರ್ತೀರಿ. ಏನಪ್ಪ ಅಂತಂದರೆ ಈಗ ನೀವು ಯಾರು ಹಳ್ಳಿಯಲ್ಲಿ ರೈತರ ಮನ್ಯಾಗ ಯಾರ ಮನ್ಯಾಗ ದನ ಕರುಗಳು ಇರ್ತಾರಲ್ಲ ಇರ್ತಾವೋ ಅಂಥವ್ರ ಮನ್ಯಾಗ ನೀವು ನೋಡಿರಿ, ಅವರು ಎಷ್ಟು ಎತ್ತುಗಳಿಗೆ ಅವರು ಪ್ರಾಮುಖ್ಯತೆ ಕೊಡ್ತಿರ್ತಾರಪ್ಪ ಅಂತಂದ್ರೆ ಅವ್ರನ್ನ ಒಂದು ಆ ಪ್ರಾಣಿಗಳ್ನ ಪ್ರಾಣಿ ಥರ ಯಾವತ್ತೂ ನೋಡೋದೇ ಇಲ್ಲ. ಒಳ್ಳೆಯ ಅವ್ರನ್ನ ಮನೆಯವ್ರ ಥರ ಟ್ರೀಟ್ ಮಾಡ್ತಿರ್ತಾರೆ. ಆಮೇಲೆ ಅಷ್ಟು ಅವರು ಪ್ರಾಣ ಇಟ್ಕೊಂಡಿರ್ತಾರೆ, ಅವರು ಜೀವಾಳ ಅಂತಲೇ ಹೇಳ್ಬೋದು ಆ ಎತ್ತುಗಳು ಅಂತಂದ್ರೆ. ಅಷ್ಟು ಅದಕ್ಕೆ ಗೌರವ, ಅಷ್ಟು ಪ್ರಾಮುಖ್ಯತೆ ಕೊಡ್ತಿರ್ತಾರೆ ಅವರು. ಯಾಕಪ್ಪ ಅಂತಂದ್ರೆ ಎಲ್ಲ ಒಂದು ಕೃಷಿ ಚಟುವಟಿಕೆ ನಡೆಯೋದು ಆ ಒಂದು ಎತ್ತುಗಳಿಂದ. ಹಾಗಾಗಿ ಮನುಷ್ಯಗೆ ಮನುಷ್ಯ ಎಷ್ಟು ಅವರು ಬೆಲೆ ಕೊಡ್ತಾರೆ, ಆ ಒಂದು ಪ್ರಾಣಿಗಳಾದಂಥ ಈ ದನ ಕರುಗಳಿಗೂ ಅಷ್ಟೇ ಒಂದು ಪ್ರಾಮುಖ್ಯತೆನ ನಮ್ಮ ಹಳ್ಳಿ ಕಡೆ ನಮ್ಮ ರೈತರು ಕೊಡ್ತಾರೆ. ಫ್ರೆಂಡ್ಸ್, ಇಲ್ಲಿ ನೋಡ್ರಿಪ್ಪ, ಇದು ಇವ ನಮ್ಮ ಮನ್ಯಾಗ ಮನೆ ದೇವರು ಬಸವಣ್ಣ ಆಗಿರೋದ್ರಿಂದ, ಆಮೇಲೆ ನಮ್ಮ ಮನ್ಯಾಗ ಯಾವಾಗಲೂ ಹಿಂದಿನಿಂದನೂ ತಾಯಿ ಮನ್ಯಾಗಾಯ್ತು, ಇಲ್ಲಿ ಗಂಡನ ಮನ್ಯಾಗಾಯ್ತು, ನಾವು ಮನೆಯಲ್ಲಿ ಮಣ್ಣು ತಗೊಂಡು ಬಂದು ಜೋಡೆತ್ತು ಮಾಡಿ ನಾವು ಮನೆಯಾಗೆ ವಿಶೇಷವಾಗಿ ಆ ಎತ್ತುಗಳಿಗೆ ಪೂಜೆ ಮಾಡಿ, ಹೋಳಿಗೆ ಅಡುಗೆ ಮಾಡಿ ನಾವು ನೈವೇದ್ಯ ಮಾಡಿ ಮನೆಯಾಗೆಲ್ಲರೂ ಒಂದು ಹಬ್ಬದ ವಾತಾವರಣ ನಮಗೂ ಇರ್ತೈತಿ ಇವತ್ತಿನ ದಿನ. ಹಾಗಾಗಿ ನಾನು ಮನೆಯಲ್ಲಿ ಇವತ್ತು ಹೋಳಿಗೆ ಸೀಕರಣೆ, ಇವತ್ತು ಸಿಹಿ ಅಡುಗೆ ಮಾಡಿ ನಾವು ಮನ್ಯಾಗ ವಿಶೇಷ ಪೂಜೆ ಮಾಡಿ ಊಟ ಮಾಡಿರ್ತೇವೆ ರೀ. ನಾವು ಇಲ್ಲಿಂದನೇ ನಮ್ಮ ರೈತ ಬಾಂಧವರಿಗೆ ಎಲ್ಲ ಒಳ್ಳೆಯದಾಗಲಿ, ಅವರ ಕೃಷಿ ಚಟುವಟಿಕೆ ಸಮೃದ್ಧಿಯಾಗಿ ಆಗಲಿ ಅಂತ ಈ ಇಲ್ಲಿಂದನೇ ನಾವು ಆಶಿಸ್ತಾ ದೇವ್ರ ಹತ್ರ ನಾವು ಕೇಳ್ಕೊಂತೀವಿ. ಫ್ರೆಂಡ್ಸ್, ನನ್ನ ಈ ವಿಡಿಯೋನ ನೋಡ್ತಾ ಇರೋಂಥವರಿಗೆ ಮತ್ತು ನಿಮಗೆ ಏನಾದರೂ ಈ ಒಂದು ಮಣ್ಣೆತ್ತಿನ ಅಮಾವಾಸ್ಯೆಯ ವಿಶೇಷತೆಗಳು ನಿಮಗೇನಾದರೂ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಮೂಲಕ ನನಗೆ ತಿಳಿಸ್ರಿ. ಯಾಕಂತಂದ್ರೆ ನಾವು ಅದ್ರ ಬಗ್ಗೆ ಹೆಚ್ಚಾಗಿ ತಿಳ್ಕೊಬೋದಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ. ನಮ್ಮ ಒಂದು ಹಿಂದೂ ಸಂಪ್ರದಾಯದಾಗ ನಾವು ಎಷ್ಟು ಏನು ನಾವು ದೈವಿಕ ಭಕ್ತಿ ಆಗಲಿ, ಮನೆಯಲ್ಲಿ ಒಂದು ಸಾಂಪ್ರದಾಯಿಕ ಅಡುಗೆಗಳಾಗಲಿ ನಿಜವಾಗ್ಲೂ ಎಷ್ಟು ವಿಶೇಷತೆ ಇರ್ತೈತಪ್ಪ ಅಂತಂದ್ರೆ ನಿಜವಾಗ್ಲೂ ಬೇರೆ ಯಾವ ದೇಶದಾಗೂ ನಾವು ಈ ರೀತಿ ಒಂದು ನೋಡಿರಕ್ಕಿಲ್ಲ, ಅದು ಕೇಳಿರೋಕ್ಕಿಲ್ಲ. ಅಂಥ ಒಂದು ವಿಶೇಷತೆ, ಪೂಜೆ ಪುನಸ್ಕಾರ, ಒಂದು ಹಿಂದೂ ಸಂಪ್ರದಾಯ ಅನ್ನೋದಕ್ಕೊಂದು ಅದಕ್ಕೊಂದು ಬೆಲೆನೇ ಐತಿ. ಹಾಗಾಗಿ ಇಲ್ಲಿ ನೋಡಿರಿ, ಅದು ನಮ್ಮ ಒಂದು ಈ ಒಂದು ವಿಶೇಷ ಹಬ್ಬ ಹರಿದಿನಗಳಲ್ಲಂತೂ ಈ ಒಂದು ಹೋಳಿಗೆ ಅಡುಗೆ ಇರಲೇಬೇಕು. ಈ ಒಂದು ಹೋಳಿಗೆನ ಯಾರು ಇಷ್ಟಪಡಲಾರ್ದವ್ರು ಯಾರೂ ಇಲ್ಲ, ಎಲ್ಲರೂ ಇಷ್ಟಪಟ್ಟೇ ಪಡ್ತಾರೆ. ಹಾಗಾಗಿ ನಮ್ಮ ಕೆಲವೊಂದು ಹಬ್ಬದಾಗ ಹೆಚ್ಚು ಕಮ್ಮಿ ಜಾಸ್ತಿ ಹಬ್ಬದಾಗ ನಾವು ಹೋಳಿಗೆ ಅಡುಗೆ ಮಾಡೋದಂತೂ ಕಾಮನ್ನು. ಒಂದೊಂದು ಹಬ್ಬದಾಗ ಒಂದೊಂದು ವಿಶೇಷತೆ, ಒಂದೊಂದು ಅಡುಗೆ ಇರ್ತೈತಿ, ಆದ್ರೆ ಹೋಳಿಗೆ ಮಾತ್ರ ಮೇನ್. ನಿಮ್ಮ ಮನೆಯಲ್ಲಿ ಯಾವ ರೀತಿ ಈ ಒಂದು ಹಬ್ಬನ ಆಚರಣೆ ಮಾಡ್ತೀರಿ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಆಮೇಲೆ ಫ್ರೆಂಡ್ಸ್, ಇನ್ನೊಂದೇನಪ್ಪ ಅಂತಂದರೆ ನನ್ನ ಇವತ್ತಿನ ಈ ಒಂದು ವಿಡಿಯೋನ ನೀವು ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿದರೆ ನಾನು ನೆಕ್ಸ್ಟ್ ಹಾಕೋಂಥ ವೀಡಿಯೋಸ್ಗಳು ಫಸ್ಟ್ ಬಂದು ನಿಮ್ಮ ಒಂದು ನೋಟಿಫಿಕೇಷನ್ನಿಗೆ ಬರ್ತೈತಿ. ಆಗ ನೀವು ನಮ್ಮ ಒಂದು ವಿಡಿಯೋನ ನೀವು ಮೊದಲನೇದಾಗಿ ನೋಡ್ಬೋದು. ಆಮೇಲೆ ನನ್ನ ಚಾನಲ್ನಲ್ಲಿ ಬರುವಂಥ ಎಲ್ಲ ವೀಡಿಯೋಸು ನಿಮಗೆಲ್ಲರಿಗೂ ಇಷ್ಟ ಆಗ್ತಾವನ್ನೋ ಒಂದು ನಂಬಿಕೆ ಮೇಲೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲ್ ಬರುವಂಥ ಎಲ್ಲ ವೀಡಿಯೋಸ್ನು ನೋಡಿ ನಮಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ತಾ, ಇಲ್ಲಿ ನೋಡಿರಿ ಫ್ರೆಂಡ್ಸ್, ಇವತ್ತಿನ ಒಂದು ಹಬ್ಬದ ಅಡುಗೆ ಹೋಳಿಗೆ, ವಡಿ, ಸೀಕರಣಿ ಎಲ್ಲ ನೈವೇದ್ಯಕ್ಕೆಲ್ಲ ಮಾಡಿಟ್ಕೊಂಡೇನಿ. ಆಮೇಲೆ ನಮಗೆ ಊಟಕ್ಕೆಲ್ಲ ಬಿಸಿ ಬಿಸಿದು ಮಾಡ್ಕೊಂಡ್ರಾಯ್ತು ಅಂತ ಹೇಳಿ ಈಗ ನೋಡಿರಿ ನೈವೇದ್ಯಕ್ಕೆ ಅಂತ ಹೇಳಿ ತಯಾರಿ ಮಾಡ್ಕೊಂಡೇನಿ. ದೇವರಿಗೆ ನೈವೇದ್ಯ ಮಾಡಿ ನೋಡಿರಿ, ಇವತ್ತು ನಮ್ಮ ಮನೆಯಲ್ಲಿ ಮಣ್ಣೆತ್ತಿನ ಅಮಾವಾಸ್ಯೆಯ ವಿಶೇಷ ಪೂಜೆ. ನನಗಂತೂ ಪೂಜೆ ಮಾಡೋಕಪ್ಪ ಅಂತಂದ್ರೆ ಅದರಲ್ಲೂ ಇಂಥ ಒಂದು ವಿಶೇಷ ಪೂಜೆ ಇರ್ ಇತ್ವಪ್ಪ ಅಂತಂದ್ರೆ ನನಗೆ ಪೂಜೆ ಮಾಡೋಕೆ ಭಾಳ ಖುಷಿ. ನನ್ನ ಇವತ್ತಿನ ಈ ಪೂಜೆ ನಿಮಗೇನು ಅನ್ನಿಸ್ತು ಅಂತ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ರಿ. ಈ ಒಂದು ಎತ್ತುಗಳ್ನ ಆಮೇಲೆ ರೈತರನ್ನ ನೆನೆಸ್ಕೊಂಡ್ರೆ ನನಗಂತೂ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರ ಒಂದು ಸಾಂಗ್ ನೆನಪಾಗ್ತೈತಿ. ಯಾವುದಂದ್ರೆ, ನೇಗಿಲ ಹಿಡಿದ ಹೊಲದಳು ತಾನು ಉಳುವ ಯೋಗಿಯ ನೋಡಲ್ಲಿ. ರೈತರ ಬಗ್ಗೆ ಇರೋವಂಥ ಯಾವ ಸಾಂಗು ನಿಮಗೆ ನೆನಪಾಗ್ತೈತೆ ಅಂತ ಕಮೆಂಟ್ ಮೂಲಕ ತಿಳಿಸ್ರಿ. ಫ್ರೆಂಡ್ಸ್ ಬರ್ರಿ, ಎಲ್ಲರೂ ಹಬ್ಬದ ಊಟ ಮಾಡೋಣ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಅಲ್ಲಿ ತನಕ ನಿಮಗೆಲ್ಲ ಧನ್ಯವಾದಗಳು.